ನಿರ್ದೇಶಕರು ಅಧ್ಯಕ್ಷರಾದಂಥ ತಿಮರಾಜಣರು ಪ್ರತಿ ವರ್ಷ ಎಷ್ಟು ಜನ ನಿವೃತ್ತರಾಗ್ತಾರೆ ಅಷ್ಟು ಜನಕ್ಕೆ ಒಂದು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡು ಮಾಡ್ತಾಯಿದ್ರು ಇತ್ತೀಚೆಗೆ ಬಂದಂಥ ನಿರ್ದೇಶಕರು ಈ ಕಾರ್ಯವನ್ನು ಮಾಡಿಲ್ಲ ನೀರು ಇದನ್ನು ಒಂದು ವರ್ಷದಿಂದ ಈ ಕ್ಯಾನ್ವಾಸ್ಗೆ ತಿರುಗಿದಾಗ ಇದನ್ನು ಮಾಡಬೇಕು ಅಂತೇಳಿ ನಮ್ಮ ತಂಡ ಮತ್ತು ನಿವೃತ್ತರು ಮತ್ತು ಹಾಲಿ ಇರೋರು ಕೂಡ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹೇಳಿದರು ಆದರೆ ನನ್ನ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಆರೋಗ್ಯ ಮತ್ತು ಐಶ್ವರ್ಯಗಳನ್ನು ಧಾರೆ ಏರಿತ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಮಾಡಿರೋದು ಬಹಳ ಸಂತೋಷ ಆಗಿದೆ ಭವಾನಿ ಶಂಕರ್ ಗ್ರೂಪ್ಸ್ನ ಶ್ರೀಯುತ ಬೈರೇಗೌಡರು ಅವರ ನೇತೃತ್ವದಲ್ಲಿ ಬಮುಲ್ ವ್ಯಾಪ್ತಿಯ ನೆಲಮಂಗಲ ಶಿಬಿರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತಿ ಪಡೆದ ಅಧಿಕಾರಿಗಳು ಮತ್ತು ನೆಲಮಂಗಲ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಪಡೆದ ಮುಖ್ಯ ಕಾರ್ಯನಿರ್ವಾಹಕರು ಹಾಲು ಪರೀಕ್ಷರು ಪರೀಕ್ಷಕರು ಹಾಗೂ ಸಹಾಯಕರುಗಳಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು ಇವರನ್ನ ಗುರುತಿಸುವಂತಹ ಕೆಲಸವನ್ನ ಈ ಸುಸಂದರ್ಭದಲ್ಲಿ ಪವನಶಂಕರ್ ಗುಪ್ತ ಮಾಲೀಕರಾದಂತಹ ಬೈರೇಗೌಡವರು ಮುನ್ನುಡಿಯನ್ನ ಬರೆದಿದ್ದಾರೆ ತಾವೆಲ್ಲ ಜೋರಾದ ಚಪ್ಪಾಳೆ ಮುಖಾಂತರ ಇವರಿಗೆ ಗೌರವ ಪೂರ್ವಕವನ್ನು ಸಮರ್ಪಿಸಬೇಕು ಅಂತ ಕೇಳ್ತಾರೆ ಹನುಮಯ್ಯ ಕೋಗಳಾಪುರ ಕನ್ಮೇಯ ವೇಣುಗೋಪಾಲ್ ಗುಂಡೇನಹಳ್ಳಿ ಕೃಷ್ಣಮೂರ್ತಿ ಅರೇಬೊಮ್ಮನಹಳ್ಳಿ ಮತ್ತೊಮ್ಮೆ ಈ ಹತ್ತು ಜನಗಳ ಪ್ರತಿಯನ್ನು ಮುಂಚೆ ಹೋಗ್ತೀನಿ ಹನುಮಂತೇಗೌಡರವರು ಬಸೂರ ಗ್ರೂಪ್ನ ಈ ಒಂದು ಸಣ್ಣ ಅಭಿನಂದನೆಯನ್ನ ಸ್ವೀಕಾರ ಮಾಡಬೇಕು ನೆಲಮಂಗಲದ ಇತಿಹಾಸದಲ್ಲಿ ಇದೊಂದು ಪ್ರಥಮವಾಗಿ ಮುನ್ನುಡಿಯನ್ನು ಬಂದಿರ್ತಕ್ಕಂತಹ ಈ ಒಂದು ಕಾರ್ಯ ಈ ಒಂದು ಕಾರ್ಯಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮಹನೀಯರು ತಮಗೆಲ್ಲರಿಗೂ ಭವಾನಿ ಶಂಕರ್ ಗ್ರೂಪ್ನ ವತಿಯಿಂದ ಮಾಲೀಕರಾದ

ಇಲ್ಲಿಗೆ ಹೋಗಿ ನಿಂತುಕೊಳ್ಳಿ ಹಾಗೆ ಗೋವಿಂದರಾಜರು ಕೂಡ ಸಹ ವೇದಿಕೆಯಗೆ ಆಗಮಿಸಬೇಕು ಅಂತ ಕೇಳಿಕೊಂತಾ ಇದ್ದೀವಿ ಇಲ್ಲಿ ಬಂದ ಬಿಡಿ ಇಲ್ಲಿ ಗೆಲ್ಸೋಕೆ ಸೋಸೋ ಪ್ರಯತ್ನವನ್ನ ಇದೆಲ್ಲ ಮಾಡಿದಿರಿ ಅಲ್ಲಿ ನಿಜವಾದ ರೈತರು ಕಡೆಗೆ ಅವರು ಯಶಸ್ಸಲ್ಲ ಬೊಮ್ಮನಿಗೆ ಹೋದರೆ ಏನು ಇವತ್ತಿನ ದಿವಸಗಳಲ್ಲಿ ಡೈರೆಕ್ಟರ್ಗಳಿದ್ದಾರೆ ಅವ್ರು ಯಾರೂ ಹಲವು ಉತ್ಪಾದಕರಲ್ಲ ಯಾರೋ ಅವ್ರ ತಮ್ಮನೋ ಅವ್ರ ಅಣ್ಣನೋ ಅವ್ರ ಊರಿನಲ್ಲೋ ಮೆಂಬರ್ಶಿಪ್ ಇಟ್ಕೊಂಡು ಅದು ಚುನಾವಣೆಗೆ ಸಲುವಾಗಿ ಬಂದು ಆ ವ್ಯವಸ್ಥೆಯನ್ನು ಹಾಳು ಹಿಡಿದಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಹೇಳಬೇಕಾದ ವಿಷಯ ಏನಂದರೆ ಬೈರೇಗೊಬ್ರು ಆಸೆಯನ್ನು ಇಟ್ಕೊಂಡಿದ್ದಾರೆ ಮುಂದಿನ ದಿವಸದಲ್ಲಿ ನಿರ್ದೇಶಕರಾಗಿ ಹಾಲು ಉತ್ಪಾದಕರಿಗೆ ನಾವು ಯಾವ ಥರ ಸೇವೆ ಸಲ್ಲಿಸ್ಬೋದು ಅಂತ ಬೈರೇಗೌಡರು ನಿರ್ದೇಶಕರಾಗಿ ಅವರು ಸವಲತ್ತು ಪಡೆಯೋಕಂತೂ ಬೊಮ್ಮಲ್ ಸಂಸ್ಥೆಗೆ ಹೋಗ್ತಾ ಇಲ್ಲ ಅವ್ರಿಗೆ ಎಲ್ಲ ಥರದ ಹಣದ ಹಾಗೂ ಅಧಿಕಾರದ ಲಾಭಗಳು ಅವರಲ್ಲಿ ಇದ್ದಾವೆ ಇದೇನಾದರೂ ನಿಜಕ್ಕೂ ನಮ್ಮ ನೆಲಮಂಗ್ಲ ಕ್ಷೇತ್ರದಿಂದ ಅವ್ರನ್ನ ನಿರ್ದೇಶಕರಾಗಿ ಕಲಿಸಿದ್ರೆ ಈ ಹಾಲು ಉತ್ಪಾದಕರಿಗೆ ಮತ್ತು ರೈತರಿಗೆ ಏನಾದರೂ ಒಳ್ಳೆಯ ಒಂದು ಕೆಲಸವನ್ನು ಮಾಡುವ ಪ್ರಯತ್ನದಲ್ಲಿರ್ಬೋದು ಇವತ್ತು ರಾಜಕೀಯ ವ್ಯವಸ್ಥೆ ತಮ್ಮೆಲ್ಲರಿಗೂ ಗೊತ್ತಿದೆ ನಾವೇನು ಬಂಡವಾಳ ಹಾಕ್ತೀವಿ ಏನು ಲಾಭ ತೆಗಿಬೋದು ಅನ್ನೋ ವಿಷಯದಲ್ಲಿದ್ದಾರೆ ತಾವೆಲ್ಲ ನೀವು ತಿನ್ನಿದ್ದೀರಿ ನಿಮಗೆಲ್ಲ ಗೊತ್ತಿದೆ ನಿಜವಾದ ಒಬ್ಬ ಹಾಲು ಉತ್ಪಾದಕ ಪ್ರಾಮಾಣಿಕ ಮನುಷ್ಯನನ್ನು ಗೆಲ್ಲಿಸೋ ಪ್ರಯತ್ನವನ್ನು ತಾವೆಲ್ಲ ಮಾಡಬೇಕು ಅದರಲ್ಲೂ ಇವತ್ತು ಈ ಒಂದು ಭಾಗದ ಮುಖ್ಯ ಗಣ್ಯರಾದ ತಿಮ್ಮರಾಜರವರು ಮತ್ತು ನಮ್ಮ ಮುನ್ರಾಮಣ್ಣವರು ಇವತ್ತು ಇವರಿಗೆ ಶಕ್ತಿಯನ್ನು ತುಂಬೋಕ್ಕೆ ಬಂದಿದ್ದಾರೆ ಅವ್ರ ನೇತೃತ್ವದಲ್ಲಿ ತಮ್ಮನ್ನೆಲ್ಲ ಕರೆದಿದ್ದಾರೆ ತಾವೆಲ್ಲರೂ ತಮ್ಮ ಶಕ್ತಿ ಮೀರಿ ಸಹಾಯ ಮಾಡಿ ಚುನಾವಣೆಯಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ನನಗೆ ಇವತ್ತಿನ ದಿವಸ ನಮ್ಮ ಬಮೂಲ್ ಸಂಸ್ಥೆ ಇವತ್ತಿನ ದಿವಸ ಹಳ್ಳಿಗಾಡಿನಲ್ಲಿ ಒಂದು ಸಂಬಳತ್ತರ ಪ್ರತಿ ಒಂದು ಹದಿನೈದು ದಿವಸಕ್ಕೆ ಒಂದ್ಸಾರಿ ಹಣವನ್ನು ಕೊಡ್ತಕ್ಕಂತ ಈ ಸಂಸ್ಥೆ ನಾವು ಇಂದಿನಿಂದಲೂ ಇದನ್ನ ನಡೆಸ್ಕೊಂಡ್ ಬಂದಿದ್ದೀವಿ ಈ ಭಾಗದ ಜನ ಆಗ್ಲಿ ಇಡೀ ಕರ್ನಾಟಕ ಜನ ಇದನ್ನ ಬಹಳಷ್ಟು ಜನ ರೈತಾಪಿ ಜನರು ಒಂದ್ಗಡೆತಕ್ಕ ಜನ ಇದರಲ್ಲಿ ಹಿಂದೆ ನಮ್ಮ ನಿರ್ದೇಶಕರು ಅಧ್ಯಕ್ಷರು ಆದಂತ ತಿಮ್ಮರಾಜಣ್ಣವರು ಪ್ರತಿ ವರ್ಷ ಎಷ್ಟು ಜನ ನಿವೃತ್ತರ ಅಷ್ಟು ಜನಕ್ಕೆ ಒಂದು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡು ಮಾಡ್ತಾ ಇದ್ರು ಇತ್ತೀಚೆಗೆ ಬಂದಂತಹ ನಿರ್ದೇಶಕರು ಈ ಕಾರ್ಯವನ್ನು ಮಾಡಿಲ್ಲ ನೀರು ಇದನ್ನ ಒಂದು ವರ್ಷದಿಂದ ಈ ಕ್ಯಾನ್ವಸ್ಗೆ ತಿರುಗಿದಾಗ ಇದನ್ನ ಮಾಡಬೇಕು ಅಂತೇಳಿ ನಮ್ಮ ತಂಡ ಮತ್ತು ನಿವೃತ್ತರು ಮತ್ತು ಹಾಲಿ ಇರೋರು ಕೂಡ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹೇಳಿದರು ಆದರೆ ನನ್ನ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಆರೋಗ್ಯ ಮತ್ತು ಐಶ್ವರ್ಯಗಳನ್ನು ಎಲ್ಲವನ್ನು ಧಾರೆ ಹೇರಿತ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಮಾಡಿರೋದು ಬಹಳ ಸಂತೋಷ ಆಗಿದೆ ಪ್ರತಿಯೊಬ್ಬ ನಿವೃತ್ತ ನೌಕರರು ಈ ರೀತಿ ಒಂದು ಮಾಡೋದ್ರಿಂದ ಅವರ ಮನಸ್ಸಿಗೆ ಅವ್ರನ್ನ ಕುಂಡರಿಸಿ ನಮಗೆ ಹಾರಾಕಿದ ಎಷ್ಟು ಆನಂದ ಇದೆ ಅಂದರೆ ಅದೇ ಅತಿ ಆದ್ದರಿಂದ ನಾನು ಈ ಒಂದು ನೆನ್ಮಂಗಲ ತಾಲೂಕಿನ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸ್ಬೇಕು ಅಂತ ಇದ್ದೀನಿ ಸ್ಪರ್ಧಿಸಿದ್ದೇ ಆದರೆ ಪ್ರತಿ ವರ್ಷ ಏನು ನಿರ್ದೇಶಕ ನಿವೃತ್ತಿ ಆತರೆ ಅವ್ರನ್ನ ಅತ್ಯಂತ ಗೌರವದಿಂದ ಸನ್ಮಾನ ಮಾಡಿ ಅವರ ಅವರ ಕುಟುಂಬವನ್ನೆಲ್ಲ ಕರೆಸಿ ಗೌರವ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತೇಳಿ ಹೇಳ್ತಾ ಇದೀನಿ ಸನ್ಮಾನ ಸಮಾರಂಭ ಮಾಡಿದ್ವಿ ಸುಮಾರು ಎಂಬತ್ತು ಜನಕ್ಕೆ ಮಾಡಿದೀವಿ ಎಂಬತ್ತು ಜನಕ್ಕೆ ಏನು ಪ್ರೋಸೆಸ್ ಅದೇ ಕೂಡ ಸಂತೋಷ ಪಟ್ಟು ಹೋಗಿದ್ದಾರೆ ತುಂಬಾ ಸಂತೋಷ ಆಗಿದೆ ಯಾಕೆಂದ್ರೆ ನಮ್ಮ ರೈತಾಪಿ ಮಕ್ಕಳು ಇರ್ತಕ್ಕಂತ ನಿವೃತ್ತಿ ಆಗಿರ್ತಾರಲ್ಲ ಅವ್ರು ಬೇರೆ ಯಾರು ಅಲ್ಲ ಅವರು ಕೂಡ ಹಾಲು ಕರೆದು ಒಬ್ಬ ಒಂದು ಏನು ನಮ್ಮ ತಾಲೂಕಿನ ನಿರ್ದೇಶಕರ ತಿಮರಾಜನವರ ಕಾಲದಲ್ಲಿ ಆಗಿರ್ತಕ್ಕಂಥ ಅವರೇ ನಿವೃತ್ತರಾಗಿರೋದು ಅವರಿಗೆ ಕೊಟ್ಟಿರ್ತಕ್ಕಂಥ ತುಂಬ ಮನಸ್ಸಿಗೆ ನಮ್ಮ ಏನು ಭಗವಂತ ಕೊಟ್ಟಿರ್ತಕ್ಕಂಥದ್ದು ಇದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಅಂತ್ಯ ಹಾಗೆ ಹಂಗೆ ಭಗವಂತ ಕೊಟ್ಟರೆ ಕೆರೆಗೆ ತುಂಬೇ ನೀರು ಅದನ್ನು ಚೆಲ್ಲಿ ನಾವು ಅವ್ರಿಗೆ ಒಂದು ಸನ್ಮಾನ ಮಾಡಿರೋದು ತುಂಬ ತುಂಬ ಸಂತೋಷದ ಸಹ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ